ಏ ಒಂದು ಎರಡು ಮೂರು ಲೀಟ್ರ್, ಎರಡು ಲೀಟ್ರ್ ಇರುತ್ತೆ.
ಮೂರು ಲೀಟ್ರ್ ಮೇಲೆ ಐತೆ.
ಇಷ್ಟೆಳ್ಳು ಬರುತ್ತಾ?
ಹ್ಞೂ.
ಓ,
ಅದು ಒಂದು ಸ್ವಲ್ಪ ಬಿಸಿಯಲ್ಲಿ ಬರುತ್ತೆ, ಆಮೇಲೆ ಬರಲ್ಲ. ಆರು
ಬಿಸಿ ಇರುತ್ತಾ?
ಈ ಆ ಬಿಸಿ ಅಲ್ಲ.
ಹೇಳ್ಕೊಳಕ್ಕೊಂದೂರು, ತಲೆಮೆಗೆ ಒಂಚೂರು, ಕುಡಿಯಕ್ಕೆ ಒಂಚೂರು ನೀರಾ. Yes. So hi hello everyone, welcome back to Thaja Street food. ಈ ಕಾಲದಲ್ಲಿ, ಈ ಟೈಮಲ್ಲಿ, ನೀರೇ ಸಿಗ್ದಿರೋ ಟೈಮಲ್ಲಿ ನಾವು ನೀರಾ ಕುಡಿಯಕ್ಕೆ ಬಂದಿದ್ದೀವಿ. ಸೊ ಇದು ಬಂದು ಮದ್ದೂರಿಂದ ಒಂದು ಎಂಟತ್ತು ಕಿಲೋಮೀಟರ್ ಒಳಗಡೆ ಲೆಫ್ಟ್ ತಗೊಂಡ್ ಬಂದ್ರೆ Hallikere ಕೊಕ್ಕರೆಬೆಳ್ಳೂರು ಇದೆಯಲ್ಲ, ಅದರಿಂದ ಒಂದು ಮೂರು ಕಿಲೋಮೀಟರ್ ಹಿಂದೆನೇನೆ ಒಂದು ಇಪ್ಪತ್ತು ವರ್ಷದಿಂದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇವರು ಕುಲ ಕಸುಬ್ ತರ ನೀರನ್ನ ಇಳಿಸೋದು ಕೆಲಸ ಮಾಡ್ಕೊಂಡು ಬರ್ತಿರೋಂಥದ್ದು. ಒಂದು ಇಪ್ಪತ್ತು ಇಪ್ಪತ್ತೈದು ಮರಗಳು ಈ ತರ ಗುತ್ತಿಗೆ ತಗೊಂಡು ನೀರನ್ನ ಇಳಿಸ್ತಾರಂತೆ. ಬೆಳಗ್ಗೆ ಆರು ಆರೂವರೆಗೆ ಸ್ಟಾರ್ಟ್ ಆಗಿದ್ರೆ ಒಂದು ಐದು ಐದುವರೆವರೆಗೂ ಸಿಗುತ್ತೆ. ನಾರ್ಮಲ್ ಆಗಿ ಫುಲ್ ಡೇ ಸಿಗುತ್ತಂತೆ ನೀರ ಇಲ್ಲಿ. ಸೊ ಫ್ರೆಶ್ ಆಗಿ ಇರುವಂತಹ ನೀರ, ಇದಕ್ಕೇನು ಮಿಕ್ಸ್ ಮಾಡಲ್ವಂತೆ. ಸೊ ಇನ್ನೂ ಹೆಚ್ಚಿನ ಡೀಟೇಲ್ಸ್ನ ನೀರ ಬಗ್ಗೆ, ಆಮೇಲೆ ಇದ್ರ ಬಗ್ಗೆ, ಇದ್ರ ಉಪಯೋಗದ ಬಗ್ಗೆ, ಮತ್ತೆ ಅವ್ರ ಬಗ್ಗೆ, ಅವರು ಎಷ್ಟು ದಿನದಿಂದ ಏನೇನು ಕತೆ, ಇನ್ನೂ ಕೆಲವೊಂದು ಡೀಟೇಲ್ ತಿಳ್ಕೊಂಡು ನಿಮಗೂ ಕೂಡ ತಿಳಿಸ್ತೀನಿ. ಸೊ ಬನ್ನಿ ಹೋಗೋಣ, ಇದನ್ನ ಕುಡಿಯೋದಕ್ಕೆ ಮುಂಚೆ ಡೀಟೇಲ್ ತಿಳ್ಕೊಂಬರೋಣ.
ಒಂದೊಂದೈತೆ ಅವನ್ಗೈತೆ.
ಒಂದಲ್ಲ ಅಂತ ಎರಡೆರಡವೆ ಅಂದೆ.
ಹಾ, ಇನ್ನೊಂದು ಆಗ್ತೈತೆ ಇವಾಗ.
ಹಾ, ನಮ್ಗಿನ್ನು
ಎಷ್ಟನೇ ಮರ ಅಂಕಲ್ ಇದು? ಲಾಸ್ಟಾ? ಇದೇ ಲಾಸ್ಟಾ?
ಹ್ಞೂ.
ಓ, ಜಸ್ಟ್ ಮಿಸ್ ಆಗಾದ್ರೆ.
ಐದು ನಿಮಿಷ ಲೇಟ್ ಆಗಿದ್ರೆ ಅದು ಕ್ಲೋಸ್ ಆಗಿರುತ್ತೆ.
<laughs>
ನಾನು ನೋಡ್ದೆ, ಅಲ್ಲಿ ಬಂದಾಗಲೇ ನೀವೇ ಬರ್ತೀರಿ ಅಂದ್ಬಿಟ್ಟು.
ಹೌದಾ? ಇದು ಒಂದು ಮರದ್ದಾ?
ಹ್ಞೂ.
ಏ ಒಂದು ಎರಡು ಮೂರು ಲೀಟ್ರ್, ಎರಡು ಲೀಟ್ರ್ ಇರುತ್ತೆ.
ಮೂರು ಲೀಟ್ರ್ ಮೇಲೆ ಐತೆ.
ಇಷ್ಟೆಳ್ಳು ಬರುತ್ತಾ?
ಹ್ಞೂ.
ಓ. ಸೊ ಇವಾಗ ಮರದಿಂದ ಡೈರೆಕ್ಟ್ ಇಳಿಸಿರೋದು ಇದು.
ಹ್ಞೂ, ಏನೋ
ಇದಕ್ಕೇನು ಹಾಕಿಲ್ಲಲ್ಲ ಇದು ಗ
ಅದ್ರಲ್ಲಿ ಕೊಡಲ, ಇದ್ರಲ್ಲಿ ಕೊಡಲ,
ಅಲ್ಲ, ಒಟ್ಟಲ್ಲಿ natural ಇದೇ ಇದೇ ಕಲರ್ ಬಂದಿರೋದ್ರಿಂದ ಮರದಿಂದ.
ಎಲ್ಲ ಎಲ್ಲ ಅದೇ ಅದ್ರಲ್ಲಿ ಯಾವ. ಹ್ಞೂ ಹ್ಞೂ
ಅವಾಗ ನೋಡಿದೆ ಇಳಿಸ್ಬೇಕಾರೆ, ಹೌದು ಇದೇ ಕಲರ್ ಇತ್ತು. ನೊರೆ ನೊರೆ ಬರುತ್ತೆ ಯಾಕೆ?
ಅದು ಒಂದು ಸ್ವಲ್ಪ ಬಿಸಿಯಲ್ಲಿ ಬರುತ್ತೆ, ಆಮೇಲೆ ಬರಲ್ಲ. ಆರು
ಬಿಸಿ ಇರುತ್ತಾ?
ಈ ಆ ಬಿಸಿ ಅಲ್ಲ, ಹನಿ ಬೀಳ್ತಾ ಇರ್ತಾವಲ್ಲ ಮರದಲ್ಲಿ.
ಹೌದಾ? ಎರಡು ಸಾಕು, ಹೊಡಿ ಹೇಳ್ತೀನಿ.
ಆಯ್ತು.
ಇಲ್ಲ,
ನೋಡೋಣ, ಕಿಕ್ ಹೊಡಿತದೆ ಇಲ್ವೋ ಗೊತ್ತಾಗುತ್ತೆ. ಹೊಡಿಯಲ್ಲ ಬಿಡು, ಏನೂ ಅನ್ಸಿಲ್ಲ. ಈಗ ಹೆಂಗಿರ್ತಾರೆ ಹಂಗೆ ಹೋಗ್ತಾರಂತೆ ಬಂದರೆ ಇಲ್ಲಿ.
ನಾಲ್ಕು ವರ್ಷದ ಮಕ್ಳಿಗೆ, ಮೂರು ವರ್ಷದ ಮಕ್ಳಿಗೆ ಜಾಸ್ತಿ ಕುಡಿಸ್ತಾರೆ ಇದನ್ನ.
ನಾಲ್ಕು ವರ್ಷ ಮಕ್ಕಳು, ಮೂರು ವರ್ಷ ಮಕ್ಳಿಗೆ
ಹ್ಮ್ ಅವ್ರಿಗೆ ಜಾಸ್ತಿ.
ಏನಕ್ಕೆ?
ಮೂಗಲ್ಲಿ ರಕ್ತ ಬರ್ತದಲ್ವಾ ಐಕ್ಳು ಮಕ್ಳಿಗೆ, ಅವು ಬರಲ್ಲ ಅಂತ ಅದು ಕುಡಿಸ್ತಾರೆ.
ಹಾಂ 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 ಮೂಗಲ್ ರಕ್ತ ಬರಲ್ಲ.
ಬರಲ್ಲ.
ಓಕೆ. ಎಷ್ಟೊತ್ತು ಕೀಳಿಸ್ತೀರಾ ನೀವು? ಇದು ಊರ ಹೆಸರೇನಿದು ಆ್ಯಕ್ಚುಲಿ?
Hallikere.
Hallikere. ಓಕೆ. ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ತೀರಾ ಇಳಿಸೋದಕ್ಕೆ ನೀರ ನೀವು?
ಒಂದು ಏಳು ಗಂಟೆ.
ಏಳು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಾ?
ಹ್ಞೂ,
ಎಷ್ಟು ಲೀಟ್ರ್ ಸಿಗುತ್ತೆ ಡೈಲಿ?
ಒಂದು ನಲ್ವತ್ತು ನಲ್ವತ್ತೈದು ಗಂಟೆ ಸಿಗುತ್ತೆ.
ಅಂದರೆ ಒಂದು ಇಪ್ಪತ್ತು ಇಪ್ಪತ್ತೈದು ಮರ ಕಟ್ಟಿರ್ತೀರಾ, ಒಂದು ಮರದಲ್ಲಿ ಎರಡು ಎರಡೂವರೆ ಲೀಟ್ರ್ ಸಿಗುತ್ತೆ.
ಹಾಂ, ಸಿಗುತ್ತೆ ಡೈಲಿ.
ಡೈಲಿ ಇಳಿಸ್ತೀರಾ ಹೇಗೆ? ಓಕೆ. ಅದಕ್ಕೆ ಮಿಕ್ಸ್ ಮಾಡ್ತೀರಾ ಹೇಗೆ ಮೇಡಮ್ ಏನಾದ್ರೂ?
ಏನು ಮಿಕ್ಸ್ ಮಾಡಲ್ಲ, ಮರದಲ್ಲೇ ನೀರ ಬರುತ್ತೆ, ನಾವು ಇಳಿಸ್ಕೋಬೇಕು.
ಹಾಂ, ಇಳಿಸ್ಕೊಬೇಕು.
ಒಂದು ಸ್ವಲ್ಪ ಏನಾಗಲ್ಲ.
ಸೊ ಇದಕ್ಕೆ ತಲೆಗಿಲ್ಲಿ ತಿರ್ಗಲ್ಲ ಏನಿಲ್ಲ. <laughs> ಸೊ ನಾವು ಹೆಂಗೆ ಬಂದಿರ್ತೀವಿ ವಾಪಸ್ ಹಂಗೆ ಹೋಗ್ಬೋದಾ?
ಹಾಂ, ನೀವು ಆರಾಮಾಗಿ ನಾಲ್ಕು ಲೀಟ್ರ್ ಕುಡಿದ್ರೂ ನೀವು ಹೆಂಗೆ ಬಂದಿರ್ತೀರ ಹಂಗೆ ಎಳ್ನೀರು ಕುಡ್ದಂಗೆ ಅಷ್ಟೇ ಇದು.
ಹಾಂ, ಎಳ್ನೀರು ಕುಡ್ದಂಗೆ.
ಹ್ಞೂ, ಇದರಲ್ಲಿ ಆರೋಗ್ಯಕ್ಕೆ ಒಳ್ಳೇದು, ತಂಪಾಗುತ್ತೆ ಅಷ್ಟೇ.
ಏನು ಬೆನಿಫಿಟ್ ಇದರಲ್ಲಿ, ಏನು ಉಪಯೋಗ? ಹ್ಞೂ. ಓಕೆ. ನೀವು ಎಷ್ಟು ವರ್ಷದಿಂದ ಇಳಿಸ್ತಿರೋದು ಇದು?
ಒಂದು ಇಪ್ಪತ್ತು ವರ್ಷ ತಾವಿಂದ ನಾವು ಇಲ್ಲೇ ಇರೋದು, ಇದನ್ನೇ ಮಾಡ್ತಾ ಇರೋದು.
ಇದೇ ಮಾಡ್ತಿರೋದು.
ಹ್ಞೂ,
ಓ, ತುಂಬ ಜನ ಹಂಗಾದ್ರೆ ರೆಗ್ಯುಲರಾಗಿ ಬರ್ತಾರೆ.
ಹಾಂ, ಬರ್ತಾರೆ.
Super super. ಏನು ಟೈಮಿಂಗ್ಸು ಸಿಗೋದು ನಿಮ್ಗೆ ಇದರಲ್ಲಿ ಇಲ್ಲಿ?
ಇದರಲ್ಲಿ ನಮಗೇನು ಜಾಸ್ತಿ ದುಡ್ಡು ಉಳಿಯಲ್ಲ, ಮರದವ್ರು ಕಟ್ಟಬೇಕು.
ಹಾಂ. ಓಕೆ.
ಅವ್ರಿಗೆ ಮರದಲ್ಲಿ ರೋಗ ಬರೋಕಿಲ್ಲ, ಅದಕ್ಕೆ ಮಾಡಿರ್ತಾರೆ.
ಹಾಂ ಹಾಂ.
ರಿಸಿ ರೋಗ ಅಂತ ಅಂದ್ಬಿಟ್ಟು ಬರುತ್ತೆ, ಅದು ಬರಲ್ಲ.
ಓಕೆ.
ಮತ್ತೆ ಫಲ ಜಾಸ್ತಿ ಆಗುತ್ತೆ ಅವ್ರಿಗೆ.
ಹಾಂ
ನಮ್ಗೇನು ಇಲ್ಲ, ನಮ್ಗೆ ಕೂಲಿ ಸಿಗ್ತದೆ, ನಾವು ಊಟ ಮಾಡ್ಕೊಂಡು ಆರಾಮಾಗಿದ್ದೇವೆ.
ಹಾಂ. ಸೊ ಏನು ಟೈಮಿಂಗ್ಸಿಂದ ಏನು ಟೈಮಿಂಗ್ಸ್ವರೆಗೂ ನಿಮಗೆ ಇಲ್ಲಿ ನಮಗೆ ಯಾರಾದರೂ ಬಂದರೆ ಸಿಗುತ್ತೆ neera ಇಲ್ಲಿ?
ಇದು ಅಲ್ಲಿ ಅಲ್ವಾ, ಅದರಿಂದ ಸಾಯಂಕಾಲದವರೆಗೆ ಬಂದು ಕುಡಿತಾರೆ, ಎಲ್ಲ ಹೊಲ ಉಳ್ತಾರೆ.
ಹ್ಞೂ ಹ್ಞೂ.
ಅವರೆಲ್ಲ ಹೊಲ ಉತ್ತಾದ್ಮೇಲೆ ಎಲ್ಲಾನು ಟಯರ್ಡ್ ಆಗಿರ್ತಾರಲ್ಲ, ಅವಾಗ ಬಂದು ಸಾಯಂಕಾಲ ಕುಡಿತಾರೆ.
ಸೊ ಬೆಳಗ್ಗೆ ಇಳಿಸಿದ್ರೆ ಸಾಯಂಕಾಲವರೆಗೂ ಚೆನ್ನಾಗಿರುತ್ತೆ ಅದು?
ಸಾಯಂಕಾಲ ಹಾ ಚೆನ್ನಾಗಿರುತ್ತೆ.
ಅದಕ್ಕೆ ಫ್ರಿಜ್ಜು ಆಮೇಲೆ ಫ್ರೀಜರ್?
ಏನೂ ಇಲ್ಲ ನಮ್ಮ ಹತ್ರ, ಫ್ರಿಜ್ ಗ್ರಿಜ್ ಏನಿಲ್ಲ, ನಾರ್ಮಲ್ ಆಗಿ ಒಂದಿನ ಚೆನ್ನಾಗಿರುತ್ತೆ.
ಹೌದಾ?
ಹ್ಮ್ ಹಾ, ಏನು ಹುಳಿ ಬರಲ್ಲ.
ಹೆಂಗಿಟ್ಟಿರುತ್ತೋ ಹಂಗೆ ಇಟ್ಟಿರ್ತಾರೆ. ಹುಳಿ ಬರುತ್ತೆ ಹೆಂಗೆ ಮುಂದೆ? ಬರಲ್ಲ.
ತಂಗ್ಳು ನಾಳೆಗಾದ್ರೆ ಮಜ್ಜಿಗೆ ತರ ಹುಳಿ ಬರುತ್ತೆ, ಲೇಟ್ ಆದ್ರೆ ಹುಳಿ ಬರುತ್ತೆ.
ಒಂದಿನದ ಲೇಟ್ ಆದರೆ ಹುಳಿ ಬರುತ್ತೆ. ಓ, ಜೇನು ಹುಳಗಳೆಲ್ಲ ಹೋಗ್ಬಿಟ್ಟಿರ್ತವೆ ಒಳಗಡೆ,
ಹ್ಮ್, ಜನ ಮಾಮೂಲಿ ಜಾಸ್ತಿ ಕುಡಿಯಕ್ ಬರುತ್ತೆ.
ಜಾಸ್ತಿ ಬರುತ್ತೆ.
ಹ್ಮ್
ಇದು ಐವತ್ತು ರೂಪಾಯಿ
ಹಾ
ಒಂದು ಜಗ್ಗ, ಐವತ್ತು ರೂಪಾಯಿ. ಒಂದು ಲೀಟ್ರ್ ಬರುತ್ತಾ ಇದು?
ಹಾ, ಒಂದು ಲೀಟ್ರ್.
ಸ್ವಲ್ಪ ಅಂದರೆ ಬಾಟ್ಲಿಗೆಲ್ಲ ತುಂಬಿಸ್ಕೊ ಹೋಗ್ಬೋದು.
ಅದರಲ್ಲಿ ನಾಲ್ಕು ಲೀಟ್ರು ಮೂರು ಲೀಟ್ರು ಒಂದರಲ್ಲಿ ಒಂದು ಲೀಟ್ರ್ ಅರ್ಧ ಲೀಟ್ರ್ ಬರ್ತದೆ, ಅದನ್ನ ಹತ್ಬೇಕು. ಖಾಲಿನ ಹತ್ತೀನಿ, ಖಾಲಿ ಮರನ ಹತ್ಬೇಕು ನಾನು. ಹತ್ತಿರ ಇಲ್ಲಾಂದ್ರೆ ಬೇರ್ಗಟ್ಟಿ ಅಷ್ಟೇ ನೀವು ಕೊಡ್ಕೊಂಡು.
ನಿಮ್ಮ ಜನ್ರೇಷನ್ನೇ ಲಾಸ್ಟು, ಬೇರೆ ಯಾರು ಬರೋ ನೆಕ್ಸ್ಟ್ ನಿಮ್ಮ ಮಕ್ಕಳೆಲ್ಲ ಯಾರು ಮಾಡಲ್ಲ.
ನಮ್ದಿಲ್ಲ. ಏ ನಮ್ಮ ಮಕ್ಳಿಗೆ ಮಾಡಲ್ಲ, ಮೊಮ್ಮಕ್ಳು ಮಾಡ ಬಂದವ ನೋಡಿ ಈಗ L K G U K G ಹೋಯ್ತಾನೆ ಅವನು. ಏನ ಏನೇ ಕ್ಲಾಸು?
ಹ್ಞೂ
ಫೋರ್ತ್ ಅಷ್ಟೇ. ಅವರೆಲ್ಲ ನಿಮ್ಮ ಥರ ಹೊಂಟೋಯ್ತಾರೆ ಅವರು, ನಮ್ಮ ಥರ ಯಾರು ಬರಲ್ಲ. ಏನೋ ನಾವು ಇರೋ ಗಂಟೆ ಏನೋ ಮಾಡ್ಕೊಂಡು ಯಾವತ್ತ ಬಂದ್ರೆ ಒಂದು ದಿವಸ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ.
ನಾವು ಕಳ್ಸ್ಕೊಡಿಲ್ಲ ನಮ್ಮ ಮಕ್ಳಿಗೆ. ಯಾಕೆ ಗೊತ್ತಾ? ಕಷ್ಟ ಇರ್ತದೆ. ಮಳೆ ಬಂದ್ರಲ್ಲಿ ಹತ್ಬೇಕು, ಬಿಸಿಲಿದ್ರಲ್ಲಿ ಹತ್ಬೇಕು. ಇದು ಬೇರೆ ಅಡಿಗೆ ಮಾಡಿದ್ರೆ ಕೆಳಗಿಂದ ಬೈತಾ ಪಾತ್ರೆ ಮಾಡ್ಬಿಟ್ಟು ಮಾಡ್ಬೋದು, ಮರ ಹತ್ತಿ ಇಳಿಸ್ಬೇಕು. ಇದು ಹಂಗಿರುತ್ತೆ.
ಕಷ್ಟ ಇದೆಯಲ್ಲ?
ಏ ಕಷ್ಟ ಅಂದ್ರೆ ತುಂಬಾ ಕಷ್ಟ ಅಲ್ಲ, ಸುಮಾರು ವರ್ಷಗಳು ಕಷ್ಟಪಟ್ಟಿದ್ದೀನಿ ಜನಕ್ಕೋಸ್ಕರ.
ಹ್ಮ್ ನೀವು ಎಷ್ಟು ವರ್ಷದಿಂದ, ಇಪ್ಪತ್ತು ವರ್ಷದಿಂದ ಮಾಡ್ತಿದ್ದೀರಾ?
ಮಾ ನಾನ್ ಮಾಡಿದ್ದು, ನಾನು ಹದಿನೈದು ಕೆಜಿನ ಮಾಡಿದ್ದು, ಈಗ ಅರವತ್ತು ಕೆಜಿ.
ಓ, ಶತಮಾನಗಳೇ ಆಗೋಗುತ್ತೆ.
ಹದಿನೈದು ಏಜಿಂದನೇ ಮಾಡಿದ್ದು. ಸ್ಕೂಲ್ ನಿಲ್ಸ್ಬಿಟ್ರಲ್ಲ, ಆಗನೇ ಸ್ಟಾರ್ಟ್ ಮಾಡ್ಬಿಟ್ಟು ನಮ್ದು ಅದೇ ಕಸ್ಬು.
ನಲ್
ಈಗ ಅರವತ್ತು ಒಂದು ಕಡಿಮೆ ಅರವತ್ತು.
ನಲ್ವತ್ತೈದು ವರ್ಷದಿಂದ ಇದೇ ಇದ್ರಲ್ಲಿ ಇದ್ದೀರಾ?
ಏ ಬಿಟ್ಟು ಬ್ಯಾ ಯಾವ್ದಕ್ಕೂ ಹೋಗಿಲ್ಲ ನಾನು.
ಒಂದ್ ಲೀಟರ್ದ ಎಷ್ಟು ನಿಮ್ ಬೇಕಿತ್ತ?
ನಂಗೆ ಒಂದ್
ಕೊಂಡು ಕಾಳ ಕಳೀತಾ ಇದ್ದೀನಿ.
ಹ್ಮ್ ಹ್ಮ್
ಕಳ್ದೆ ಆಯ್ತು, ಇನ್ನೇನಿಲ್ಲ, ಮುಗೀತು.
ಇದ್ರಲ್ಲಿ ಹಾಕೊಂತೀನಿ.
ಇನ್ನು ಶಾಸ್ತ್ರ
ನಾನು ಇದ್ರಲ್ಲಿ ನಿಮ್ಗೆ ಬೇಕಾ?
ಈ ಜಾಗದಲ್ಲಿ ಎಷ್ಟು ವರ್ಷದಿಂದ ಇರೋದು?
ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷದಿಂದ ಇಲ್ಲೇ ಇದ್ದೀರಾ?
ನಾನು ನಾಲ್ಕು
ಇಲ್ಲ ಇಲ್ಲ. ಸಂತೆ ಸಂತೆ ನಿಮ್ಗೆ ಬೇಡ ತಂದೆ.
ಅದು ಅದು ಎರಡು ಲೀಟರ್ ಮತ್ತೆ ಸರ್ಗೆ ಬೇಕಂತ.
ನಾಲ್ಕು ಲೀಟರ್ ಟೋಟಲ್.
ನಿಮ್ಗೆ ಇನ್ನೊಂದು
ನಿಮ್ಗೇನು ಕೆಲಸ ಸಿಕ್ಕದೆ ಏನಾರ ನಿಮ್ಗೆ?
ಇವರು ನಮ್ ಬಾಸ್, ಜಿಮ್ ಓನರ್.
ಹೌದು,
ಎರಡು ಜಿಮ್ ಇದೆ, ಇದೇ ಕೆಲಸನೇ ಅವ್ರು.
ಇದೇ ಕೆಲಸ
ವಿಡಿಯೋ ಮಾಡಕ್ ವಿಡಿಯೋ ಮಾಡಾಕ್ತಾರೆ ಯೂಟ್ಯೂಬ್ ಅಲ್ಲಿ ಎಲ್ಲ.
ಯೂಟ್ಯೂಬ್ ಅದು ಇದು ಏನಾರ ಮಾಡ್ಕೊ.
ನಮ್ನೆಲ್ಲ ಮುಚ್ಕೊಂಡಿರೋದನ್ನೇ ವಿಡಿಯೋ ಮಾಡ್ಬಿಡ್ತಾರೆ ಅವ್ರ ಬಗ್ಗೆ.
ಕೆಂಗೇರಿ ಬಸ್ ಸ್ಟ್ಯಾಂಡ್, ಇಲ್ಲಿ ಕೆಂಗೇರಿ ಬಸ್ ಸ್ಟ್ಯಾಂಡ್ ಗೊತ್ತಿಲ್ಲ. ಅಯ್ಯೋ, ಐನೂರು ಕಿಲೋಮೀಟರ್ ಒಂದೇ ದಿವಸಕ್ಕೆ ಒಂದು ನೈಟ್ ಅಪ್ ಅಂಡ್ ಡೌನ್ ಮಾಡ್ತೀನಿ ನಾನು. ಇಲ್ಲಿಂದ ನಾನೇ ಸೋತು ಹೋದೆ.
ಯಾಕೆ?
ಎರಡನೇ ಸಲ ಗೊತ್ತಾಗಿಲ್ಲ.
ಆಯ್ತು ಬಿಡಪ್ಪ.
ಫೋಟೋ ತೆಗಿಲ್ಲ. ಸರಿ ಆಯ್ತು ಬಾ.
ಎರಡ್ ಸಾವಿರದ ಆರು ಏಳರಲ್ಲಿ ಬಂದಿದ್ದು.
ಗಿರಿ
ಇರೋದನ್ನೆಲ್ಲ ನಿಮಗೆ ಕೊಡ್ತೀನಿ ಕೊಡಿ. ಹಂಗೂ ಬಂದರೆ ಅವ್ರಿಗೆ ಇನ್ನೊಂದು ದಿನ ಕುಡಿತಾರೆ, ನಾಳೆ ದಿನ ಬರ್ತೀನಿ.
ತಗೊಳ್ಳಿ, ಯಾರಿಗೆ ತಗೊಳ್ಳಿ.
ಸಾಕ.
ಸೋಪ್ ನೀರಿದ್ದಂಗಿದೆ ನೋಡಕ್ಕೆ,
ಅಕ್ಕಿ ತೊಳೆದಿರೋ ನೀರು
ಹಂಗೆ ಇದೆ ಅಲ್ವಾ? ಸೊ ಉಪ್ಪಿನಕಾಯಿ neera ಜೊತೆಲಿದೆ ಕಾಂಬಿನೇಷನು. ಉಪ್ಪಿನಕಾಯಿ ಕಾಂಬಿನೇಷನ್ ಮಸ್ತ್ ಇರುತ್ತೆ. ಇದು ಸ್ವಲ್ಪ ಸ್ಮೆಲ್ ಮಾಡೋದಕ್ಕೆ ಹೆಂಗಿದೆ ಅಂದರೆ ಈ ಹುಳಿ ಮಜ್ಜಿಗೆ ಇರುತ್ತಲ್ವಾ ಆ ಥರ. ಆಮೇಲೆ ಟೇಸ್ಟ್ ಮಾಡೋದಕ್ಕೆ ಸ್ವಲ್ಪ ಸ್ವೀಟು, ಸ್ವಲ್ಪ ಮಜ್ಜಿಗೆ ಥರ ಸುಮಾರಾಗಿ ಅನ್ಸುತ್ತೆ. ಎಳ್ನೀರ್ದು ಸ್ವಲ್ಪ ಟೇಸ್ಟ್ ಮಿಕ್ಸ್ ಆಗುತ್ತೆ ಇದರಲ್ಲಿ. ಕುಡಿದ್ಬಿಡೋಣ ನೀರನ್ನ.
ಏನು?
ನಾವು ಹೋಗಿ ಹೋಗಿ
ಒಂಥರ ಅನ್ಸುತ್ತೆ.
ನಾಲ್ಕು ಅವ್ರು ಕುಡಿತಾರ.
ಬೆಸ್ಟ್ ಕಾಂಬಿನೇಷನ್ ಗುರು, ಉಪ್ಪಿನಕಾಯಿ ನೀರ ಜೊತೆ ಮಸ್ತಾಗಿರುತ್ತೆ ಆ್ಯಕ್ಚುಲಿ.
ಏ ಕುಡಿ. ಕಾಫಿ ಕುಡ್ದು ಬಿಟ್ಟಿದ್ದೀವಿ.
ಅಯ್ಯೋ, ಆರು ಗಂಟೆಗೆ ಬಂದ್ಬಿಟ್ರೆ ನಿಮ್ಗೆ ಸಿಗುತ್ತಿದ್ದು ನೀರ. ಮದ್ದೂರಿನ ಒಂದು Hallikere ಒಂದು ಆರು ಏಳು ಏಳು ಕಿಲೋಮೀಟರ್ ಅನ್ಕೊಳ್ಳಿ, ಕೊಕ್ಕರೆಬೆಳ್ಳೂರಿಗಿನ ಮುಂಚೆನೇ ಬಂದರೆ ಪ್ರತಿದಿನ ಸಾಯಂಕಾಲವರೆಗೂ ನೀರ ಸಿಗುತ್ತೆ. Every day, no holiday.
ಏಯ್, ನೀನ್ ತಗೊಳಕ.
ಜನ ಈಗ ತುಂಬ್ಕೊಳ್ಳೋಕೆ ಸ್ಟಾರ್ಟ್ ಆಗ್ತಾರೆ. ನಾವಂತೂ ಆರು ಗಂಟೆಗೆ ಬಂದಿದ್ವಿ, ಇಳಿಸೋದೆಲ್ಲ ನೋಡ್ಬೇಕಲ್ಲ ಅಂದ್ಬಿಟ್ಟು. ಒಂದು ಇಪ್ ಒಂದು ಹದಿನೈದು ಇಪ್ಪತ್ತು ಮರ ಇಳಿಸ್ತಾರೆ, ಒಂದು ನಲ್ವತ್ತು ನಲ್ವತ್ತೈದು ಲೀಟ್ರ್ ಸಿಗುತ್ತೆ ಅಂತ ಡೈಲಿ.
ಏ ಕುಡಿಯೋ.
ಫುಲ್ ಫ್ರೆಶ್ ಗುರು, ಒಂಚೂರು ನೀರು ಮಿಕ್ಸ್ ಮಾಡಲ್ಲ, ಏನು ಮಿಕ್ಸ್ ಮಾಡಿಲ್ಲ ಒಟ್ಟಿನಲ್ಲಿ. ಇವಾಗ ಕುಡಿದ್ರೆ ಏನು ಕಿಕ್ ಹೊಡಿಯಲ್ವಂತೆ ಆ್ಯಕ್ಚುಲಿ. ಇವಾಗ ಬಂದು ಎಷ್ಟು ಕುಡಿತೀರಾ ಹಂಗೆ ವಾಪಸ್ ಹೋಗ್ತೀರಾ. ಸ್ವಲ್ಪ ಹುಳಿ ಬಂದರೆ ಇನ್ನೇನು ಸಾಯಂಕಾಲ ಆದರೆ, ಇಲ್ಲ ನಾಳೆ ಇವತ್ತು ನಾಳೆ ಕುಡಿದ್ರೆ ಸ್ವಲ್ಪ ನಿಮಗೆ
ನಾನು ಯಾವಾಗಿಂದ ಗೆಸ್ ಮಾಡ್ದೆ ಇಲ್ಲೋ ನೋಡೋನಿಲ್ಲ ಅಂತ.
ಏ, ನಮ್ಮ ಹುಡುಗರು ಬೆಂಗಳೂರಿಂದ ಬಂದಿದ್ರು.
ಕಿಕ್ ಅಂತ ಅನ್ಸ್ಬೋದು, ಚೆನ್ನಾಗಿರುತ್ತೆ.
ಹಾ ಹಾ. ಇಷ್ಟ ಹಂಡ್ರೆಡ್.
ಯಾರು ಸುತ್ತಮುತ್ತ ಈ ಕಡೆ ಇದ್ರೆ, ಈ ಕಡೆ ಬರ್ತಿದ್ರೆ ಒಂದು ವಿಸಿಟ್ ಹಾಕ್ಬೋದು. ಫುಲ್ ಡೇ ಇರ್ತಾರಲ್ವ, ಆರಾಮಾಗಿ ಯಾವಾಗಾದ್ರೂ ಬರ್ಬೋದು, ವಿಸಿಟ್ ಹಾಕ್ಬೋದು ಅನ್ಕೊಂತೀನಿ. ಸೊ ಬಂದು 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 ಕುಡ್ಕೊಂಡು ಮನೆಗೂ ತಗೊಂಡೋಗ್ತಾರಂತೆ. ಒಂದು ಜಗ್ಗು ಒಂದು ಲೀಟರ್ ಬರುತ್ತೆ, ಐವತ್ತು ರೂಪಾಯಿ. ಅಂದರೆ ತುಂಬ ಒಳ್ಳೇದು ಹೆಲ್ತ್ಗೆಲ್ಲ.
ಹಲೋ, ನೀ ಬಂದಿದ್ರೆ ಎಷ್ಟು ಕುಡ್ದಿದ್ದೋ ನಾವು?
ಕಿಡ್ನಿ ಸ್ಟೋನ್ ಯಾರಿಗಾರು ಇದ್ರೆ, ಮತ್ತೆ ಈ
ಎರಡು ಬಿಗೆ ಕುಡ್ದಿದ್ದು ಎಲ್ಲರೂ
ನೀನು.
ಕೋಲ್ಡ್ ಆಗಬೇಕು ಅಂದರೆ ಹೀಟ್ ಇರ್ತದೆ ಬಾಡಿಗಳು, ಸೊ
ಸೇರಿಸಿ.
ಏಯ್.
ಅಂಥವ್ರಿಗೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಸೊ ನೀವು ಯಾರಾದ್ರು ಬಂದರೆ ಬರಬೇಕು ಅಂದರೆ ಲೊಕೇಶನ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಫೋನ್ ನಂಬರ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಬಂದು ಒಂದ್ಸರಿ ಟ್ರೈ ಮಾಡ್ಬೋದು. ಇನ್ ಕೇಸ್ ಹೋಗ್ತಿದ್ರೆ ಆನ್ the way ಏನಾದರೂ ಮೈಸೂರು ಗೀಸೂರು ಕಡೆ ಬನ್ನಿ, ಒಂದ್ಸರಿ ಟ್ರೈ ಮಾಡಿ, ಚೆನ್ನಾಗಿದೆ.
ಅಡ್ಜಸ್ಟ್ ಆಗ್ಬಿಟ್ಟಿರುತ್ತೆ ಬಡಿಲಿ ಬೇರೆ ಏನಾದ್ರು.